ಇಂದು ಆನಂದ ನಗರದಲ್ಲಿ ದಾನಮ್ಮ ಟ್ರಸ್ಟಿನ ವತಿಯಿಂದ ತಾವೆಲ್ಲರೂ ಕೂಡಿ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ ದಾನಮ್ಮ ತಾಯಿಯ ದೇವಸ್ಥಾನ ಕಟ್ಟಿ, ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮೆಲ್ಲರ ಪಾಲಿನ ನಡೆದಾಡುವ ದೇವರು, ಅವರಿಂದ ಅದನ್ನ ಉದ್ಘಾಟನೆಯನ್ನ ಮಾಡಿಸಿ ಇವತ್ತು 15 ವರ್ಷಗಳ ಕಾಲ ಇವತ್ತು ಬಹಳ ವ್ಯವಸ್ಥಿತವಾಗಿ ನೀವು ಪ್ರತಿ ವರ್ಷ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಜೃಂಭಣೆಯಿಂದ ಎಲ್ಲಾ ನಾಡಿನ ಶ್ರೀಗಳನ್ನು ಕರೆಸಿ ಪ್ರವಚನಗಳನ್ನು ಮಾಡುವ ಮೂಲಕ, ದಾಸೋಹವನ್ನು ಮಾಡುವ ಮೂಲಕ, ಅನೇಕ ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಮಾಡುವ ಮೂಲಕ ಒಂದು ಆದರ್ಶವಾದಂತಹ ಒಂದು ಕೆಲಸವನ್ನು ತಾವು ಮಾಡ್ತಾರೆ. ಇವತ್ತು ಪರಮ ಪೂಜ್ಯ ಅಭಿನವ ಮೃತ್ಯುಂಜಯ ಅಪ್ಪುಗಳು ಮಲ್ಲಿಕಾರ್ಜುನ ಸ್ವಾಮೀಜಿಯವರನ್ನ ಕರೆಸಿ ಇವತ್ತು ಅವರ ಮಾತುಗಳನ್ನು ನಾವು ಇಲ್ಲಿ ಕೇಳ್ತಾ ಇದ್ದೀವಿ. ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಸನ್ಮಾರ್ಗದಲ್ಲಿ ಅದೇ ಒಂದು ಇದರಲ್ಲಿ ಇವತ್ತು ದಿವಸ ಪೂಜ್ಯ ಶ್ರೀಗಳು ತಮ್ಮ ಪ್ರವಚನಗಳಾಗ ನಾನು ಕೂಡ ಕೂತ್ ಕೇಳ್ತಿದ್ದೆ. ಬಹಳ ಇದರಿಂದ ನಾನು ಬಹುಶಃ ಮೊದಲೇ ಬರ್ಬೇಕಾಗಿತ್ತು ಒಂದು ಅರ್ಧ ಗಂಟೆ ಅಂತ ಹೇಳಿ ನನಗೂ ಕೂಡ ಅನಿಸ್ತದೆ. ಅತ್ಯಂತ ಸುಂದರವಾಗಿ, ಅರ್ಥಪೂರ್ಣವಾಗಿ ಇವತ್ತು ದಿವಸ ಜೀವನದ ಶೈಲಿಯನ್ನು ನಾವು ಯಾವ ರೀತಿ ಮಾಡಬೇಕು, ಜೀವನದಲ್ಲಿ ಏನು ಯಾವ ರೀತಿ ನಾವು ಒಂದು ಬದುಕಬೇಕು ಅನ್ನೋ ಒಂದು ಸನ್ಮಾರ್ಗವನ್ನ ತೋರಿಸುವಂತ ಒಂದು ಪ್ರವಚನವನ್ನ ಪೂಜ್ಯರು ಇವತ್ತು ನಮ್ಮೆಲ್ಲರಿಗೂ ಕೂಡ ನೀಡುವಾಗ ಬಹಳಷ್ಟು ಅವ್ರ ಮಾತುಗಳನ್ನು ಕೇಳಿದಿರಿ. ಮಾತುಗಳನ್ನು ಕೇಳಿದ್ರೆ ಅದು ಸ್ವಲ್ಪ ಆದ್ರೂ ಅದನ್ನ ಅಳವಡಿಸಿಕೊಳ್ಳುವಂತ ಒಂದು ಪ್ರಯತ್ನ ಇವತ್ತು ದಿವಸ ನಮ್ಮೆಲ್ಲರಿಗೂ ಆಗ್ಬೇಕಾಗಿದೆ. ಆ ವಿಷಯದಲ್ಲಿ ನಾನು ಕೂಡ ಪೂಜ್ಯ ಶ್ರೀಗಳ ಒಂದು ಮಠಕ್ಕೆ ನಾನು ನನ್ನ ಪ್ರಿಯ ಒಂದು ರಾಜಶೇಖರ ಮೆಣಸಿನ್ಕಾಯಿ ಕರ್ಕೊಂಡು ಹೋಗಿ ನಾನು ಅವಾಗ ಆ ಪೂಜೆ ನನ್ನ ಕಡೆಯಿಂದ ಗುದ್ಲಿ ಪೂಜೆ ಮಾಡಿಸಿದ್ರು. ಒಂದು ಉದ್ಘಾಟನೆ ಕರೆದಿದ್ರು, ಕಾರಣಾಂತರದಿಂದ ನಾನು ಬರ್ಲಿಕ್ಕಾಗಿಲ್ಲ. ಇವತ್ತು ಸುಮಾರು 40 ಕೋಟಿ ರೂಪಾಯಿ ಖರ್ಚು ಮಾಡಿ, ಖರ್ಚು ಮಾಡೋದಕ್ಕಿಂತ ಜಾಸ್ತಿ ಸಾವಿರಾರು ಮಕ್ಕಳಿಗೆ ಇವತ್ತಿನ ದಿವಸ ಅಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ದಾಸೋಹವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿಜಯಪುರದ ಜನರು ಕೂಡ, ಇವತ್ತಿನ ಮಕ್ಕಳು ಕೂಡ ಅಲ್ಲಿ ಬರುತ್ತಾರೆ ಮಾತನ್ನು ದಿವಸ ಪೂಜ್ಯ ಶ್ರೀಗಳು ಹೇಳಿದ್ರು. ಅದೆಲ್ಲ ನಮಗೆ ಉದ್ಘಾಟನೆ ಬರ್ಲಿಕ್ಕಾಗಿರ್ಲಿಕ್ಕಿಲ್ಲ. ನಿಶ್ಚಿತವಾಗಿಯೂ ನಾನು ಇಲ್ಲಿ ಬಂದು ಇವತ್ತು ದಿವಸ ತಮ್ಮ ಒಂದು ಸಂಸ್ಥೆಯನ್ನ, ತಾವು ಮಾಡುವಂತ ಒಂದು ಕೆಲಸ ಏನಿದೆ ಅದು ಶ್ರೇಷ್ಠವಾದಂತ ಕೆಲಸ. ಅದರ ಬಗ್ಗೆ ನಾವು ನೋಡಿಕೊಂಡು ನಾವು ಹೋಗ್ತೀವಿ ಅನ್ನೋ ಒಂದು ಪ್ರಾಮಾಣಿಕ ಮಾತನ್ನು ಇವತ್ತು ದಿವಸ ದಾನಮ್ಮ ತಾಯಿಯ ಒಂದು ಸನ್ನಿಧಿಯಲ್ಲಿ ಇವತ್ತು ದಿವಸ ನಮ್ಗೆ ಹೇಳಿ, ಇವತ್ತು ನಮ್ಮ ಕೋಡಿಮಠ ಅಜ್ಜಾರು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ತಂದೆಯ ಕೂಡ ಬಹಳಷ್ಟು ಒಂದು ಸಂಬಂಧ ಇವತ್ತು ದಿವಸ ಕೋಡಿಮಠಕ್ಕಿರುವಂತದ್ದು. ಅವರು ಕೂಡ ಬಂದಿದ್ದಾರೆ. ಉಳಿದೆಲ್ಲ ಶ್ರೀಗಳು ಕೂಡ ಇವತ್ತು ದಿವಸ ಬಂದಿದ್ದಾರೆ. ಅವರೆಲ್ಲರ ಮಾತುಗಳನ್ನು ಕೇಳಿದರು. ಮತ್ತು ಮುಖ್ಯವಾಗಿ ಅಬ್ಗಳವರು ಯಾವುದೇ ಒಂದು ಸಂಘ ಸಂಸ್ಥೆ ಆಗ್ಲಿ, ಯಾವುದೇ ಒಂದು ಬೆಳಿಬೇಕಾಗಿದ್ರೆ ಅಲ್ಲಿ ಹಿಂದೆ ಯಾರು ಬಹಳ ಮಾಡ್ತದೆ. ಈ ಮಣಕೋಡ ಮಠಕ್ಕೆ ನಾವು ತಾವೆಲ್ಲರೂ ನನ್ನ ಪ್ರಿಯ ಒಂದು ರಾಜಶೇಖರ ಮೆಣಸಿನ್ಕಾಯಿ ಕರ್ಕೊಂಡು ಹೋಗಿ ನಾನು ಅವಾಗ ಆ ಪೂಜೆ ನನ್ನ ಕಡೆಯಿಂದ ಗುದ್ಲಿ ಪೂಜೆ ಮಾಡಿಸಿದ್ರು. ಒಂದು ಉದ್ಘಾಟನೆ ಕರೆದಿದ್ರು, ಕಾರಣಾಂತರದಿಂದ ನಾನು ಬರ್ಲಿಕ್ಕಾಗಿಲ್ಲ. ಇವತ್ತು ಸುಮಾರು 40 ಕೋಟಿ ರೂಪಾಯಿ ಖರ್ಚು ಮಾಡಿ, ಖರ್ಚು ಮಾಡೋದಕ್ಕಿಂತ ಜಾಸ್ತಿ ಸಾವಿರಾರು ಮಕ್ಕಳಿಗೆ ಇವತ್ತಿನ ದಿವಸ ಅಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ದಾಸೋಹವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿಜಯಪುರದ ಜನರು ಕೂಡ, ಇವತ್ತಿನ ಮಕ್ಕಳು ಕೂಡ ಅಲ್ಲಿ ಬರುತ್ತಾರೆ ಮಾತನ್ನು ದಿವಸ ಪೂಜ್ಯ ಶ್ರೀಗಳು ಹೇಳಿದ್ರು. ಅದೆಲ್ಲ ನಮಗೆ ಉದ್ಘಾಟನೆ ಬರ್ಲಿಕ್ಕಾಗಿರ್ಲಿಕ್ಕಿಲ್ಲ. ನಿಶ್ಚಿತವಾಗಿಯೂ ನಾನು ಇಲ್ಲಿ ಬಂದು ಇವತ್ತು ದಿವಸ ತಮ್ಮ ಒಂದು ಸಂಸ್ಥೆಯನ್ನ, ತಾವು ಮಾಡುವಂತ ಒಂದು ಕೆಲಸ ಏನಿದೆ ಅದು ಶ್ರೇಷ್ಠವಾದಂತ ಕೆಲಸ. ಅದರ ಬಗ್ಗೆ ನಾವು ನೋಡಿಕೊಂಡು ನಾವು ಹೋಗ್ತೀವಿ ಅನ್ನೋ ಒಂದು ಪ್ರಾಮಾಣಿಕ ಮಾತನ್ನು ಇವತ್ತು ದಿವಸ ದಾನಮ್ಮ ತಾಯಿಯ ಒಂದು ಸನ್ನಿಧಿಯಲ್ಲಿ ಇವತ್ತು ದಿವಸ ನಮ್ಗೆ ಹೇಳಿ, ಇವತ್ತು ನಮ್ಮ ಕೋಡಿಮಠ ಅಜ್ಜಾರು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ತಂದೆಯ ಕೂಡ ಬಹಳಷ್ಟು ಒಂದು ಸಂಬಂಧ ಇವತ್ತು ದಿವಸ ಕೋಡಿಮಠಕ್ಕಿರುವಂತದ್ದು. ಅವರು ಕೂಡ ಬಂದಿದ್ದಾರೆ. ಉಳಿದೆಲ್ಲ ಶ್ರೀಗಳು ಕೂಡ ಇವತ್ತು ದಿವಸ ಬಂದಿದ್ದಾರೆ. ಅವರೆಲ್ಲರ ಮಾತುಗಳನ್ನು ಕೇಳಿದರು. ಮತ್ತು ಮುಖ್ಯವಾಗಿ ಅಬ್ಗಳವರು ಯಾವುದೇ ಒಂದು ಸಂಘ ಸಂಸ್ಥೆ ಆಗ್ಲಿ, ಯಾವುದೇ ಒಂದು ಬೆಳಿಬೇಕಾಗಿದ್ರೆ ಅಲ್ಲಿ ಹಿಂದೆ ಯಾರು ಬಹಳ ಮಾಡ್ತದೆ. ಈ ಮಣಕೋಡ ಮಠಕ್ಕೆ ನಾವು ತಾವೆಲ್ಲರೂ ಬರೆದು ಉತ್ಸವವಾಗಿದೆ. ಇಲ್ಲಿ ಈ ದಾನಮ್ಮ ದೇವಿ ಟ್ರಸ್ಟ್ ಅಲ್ಲಿ ನಮ್ಮ ಅಪ್ಪು ಇಟ್ಟಂಗಿಯವರು ಮತ್ತೆ ಎಲ್ಲ ಹಿರಿಯರು, ಸ್ನೇಹಿತರು ಅತ್ಯಂತ ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಅವರು ಕೆಲಸ ಮಾಡಿದ್ರೆ ಇವತ್ತು ಸೃಷ್ಟಿ ದೊಡ್ಡದಾಗಿ ಇವತ್ತು ದಿವಸ ಬೆಳೆದಿದೆ. ಅದಕ್ಕೆ ಅದ್ರ ಹಿಂದಿರುವಂತ ಜನ ಬಹಳ ಮಹತ್ವ. ಇವತ್ತು ದಿವಸ ನಿಮ್ಮ ಪ್ರಾಮಾಣಿಕ ಶ್ರಮ ಏನಿದೆ ಅದನ್ನ ಇವತ್ತು ದಿವಸ ನಾವು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಸನ್ಮಾರ್ಗ ಏನಿದೆ ಅದರಲ್ಲೇ ನಡ್ಕೊಂಡು ಇವತ್ತು ದಿವಸ ಅದನ್ನ ಸ್ಮರಿಸ್ಕೊಂಡು ನಾವು ಕೆಲಸ ಮಾಡ್ತೇವೆ. ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರಂದ್ರೆ ಸಂತ ಯಾರಂದ್ರೆ ಡಿಕ್ಷನರಿ ಹೋಗಿ ನೋಡಿದ್ರೆ ಅದು ಸಿದ್ದೇಶ್ವರ ಸ್ವಾಮೀಜಿಯವರು. ಬಹುಶಃ ಇನ್ನೊಬ್ಬರು ಈ ಜಗತ್ತಿನಾಗೆ ಅವರಂತ ಇಲ್ಲ, ಮುಂದೆನೂ ಕೂಡ ಹುಟ್ಟುವರು ದಿವಸ. ಅವರು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇವತ್ತು ಶ್ರೇಷ್ಠವಾದಂತಹ ಪ್ರವಚನವನ್ನು, ಒಂದು ದಿವಸ ಮಾತುಗಳನ್ನ, ಮತ್ತು ಅವ್ರು ಮಾತನಾಡುವಾಗ ಯಾವಾಗ್ಲೂ ಒಂದ್ ಮೂರ್ನಾಲ್ಕೈದು ವಿಷಯಗಳನ್ನ ಮಾತಾಡ್ತಿರೋದು. ಒಂದು, ನಮ್ಮ ಮನಸ್ಸು ಸ್ವಚ್ಛ ಆಗಿರ್ಬೇಕು, ನಾವು ಸ್ವಚ್ಛ ಆಗಿರ್ಬೇಕು, ನಮ್ಮ ಮನೆ ಸ್ವಚ್ಛ ಆಗಿರ್ಬೇಕು, ನಮ್ಮ ಓಣಿ ಸ್ವಚ್ಛ ಆಗಿರ್ಬೇಕು, ನಮ್ಮ ಊರು ಸ್ವಚ್ಛ ಆಗಿರ್ಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಇವತ್ತು ಅವರು ಎರಡನೇದಾಗಿದ್ರೆ ಅವತ್ತು ದಿವಸ ಪರಿಸರ ಬಗ್ಗೆ, ನಿಸರ್ಗದ ಬಗ್ಗೆ ಪ್ರೀತಿಯನ್ನು ಹೊಂದಿದ್ರು. ವಿಜ್ಞಾನದ ಬಗ್ಗೆ, ವಿಷಯ ಸೈನ್ಸ್ ಬಗ್ಗೆ ಇವತ್ತು ಸ್ಪೆಷಲ್ ನೋಡಿದ್ರು. ಹೀಗೆ ಪರಮ ಪೂಜ್ಯ ಶ್ರೀಗಳು ತಮ್ಮ ಒಂದು ಲಿಂಗೈಕ್ಯ ಸಂದರ್ಭದಲ್ಲೂ ಕೂಡ ಅವರು ತಮ್ಮ ವಿಲ್ನಲ್ಲಿ ಇವತ್ತು ದಿವಸ, ಅಂತಿಮ ಪತ್ರದಲ್ಲಿ ಇವತ್ತು ದಿವಸ ನಾನು ನಿಸರ್ಗದಲ್ಲಿ ಇವತ್ತು ದಿವಸ ವಿಲೀನ ಆಗಿ, ನಿಸರ್ಗದಿಂದ ಬಂದಿದ್ರು ಅಲ್ಲಮ ಪ್ರಭುಗಳ ಬಯಲು ವಚನ ಹೇಳಿ ನಾನು ನಿಸರ್ಗದಿಂದ ಬಂದು ನಿಸರ್ಗದಲ್ಲಿ ನಾನು ವಿಲೀನ ಆಗಿದ್ದೀನಿ ಅಂತ ನನ್ನ ಮಾತನ್ನು ಹೇಳಿದರು. ಇವತ್ತು ನಾವು ಸಿದ್ದೇಶ್ವರ ಹಬ್ಬವನ್ನು ಎಲ್ಲಿ ಕಾಣ್ತೀವಿ? ನಿಸರ್ಗದಲ್ಲಿ ಕಾಣ್ತೀವಿ, ಇವತ್ತು ದಿವಸ ಸ್ವಚ್ಛತೆಯಲ್ಲಿ ಕಾಣ್ತೀವಿ, ಹಾಗಾಗಿ ವಿಜ್ಞಾನದಲ್ಲಿ ಕಾಣ್ತೀವಿ. ಆ ಒಂದು ಅದನ್ನ ಇವತ್ತು ದಿವಸ ನಾನು ಸ್ಮರಿಸಿಕೊಂಡು ಬಹಳ ಸಂತೋಷದಿಂದ ಅಪ್ಪು ಎಲ್ಲರೂ ಮಧ್ಯಾಹ್ನದಾಗ ಬಂದು ನಿಮ್ಗೆ ಹೇಳಿದ್ರು, 6, 7, 8, 3 ದಿವಸ ಒಂದ್ ದಿವಸ ಬರ್ತೀನಿ ಅಂತ ಹೇಳಿದ್ರಪ್ಪ. ಬಹುಶಃ 7, 8ನೇ ತಾರೀಕಿಗೆ ಒಂದು ಅಕ್ಷಯ ಕಲ್ಪ ಮತ್ತು ನೀರಾವರಿ ಆಯ್ತು. ಈಗ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿ ಇಂಡಸ್ಟ್ರೀಸ್ ಇಲ್ಲಿ ಬರಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ನಿನ್ನೆ ಕೂಡ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಬಾರಾಮತಿ ಹೆಂಗೆ ಶರದ್ ಪವಾರ್ ಅವರು ನೀರಾವರಿ, ಕೈಗಾರಿಕೆ, ಹೈನುಗಾರಿಕೆ ಮತ್ತು ಫುಡ್ ಪ್ರೊಸೆಸಿಂಗ್ ನಲ್ಲಿ ಸಹ ಶರದ್ ಪವಾರ್ ಅವರು ಮಾಡಿದಾರೆ. ಇವತ್ತು ಶರದ್ ಪವಾರ್ ಅವರ ಬಾರಾಮತಿ ಜಿಲ್ಲೆ ತರ ವಿಜಯಪುರ ಬಾರಾಮತಿ ತರ ಆಗ್ಬೇಕು ಅನ್ನೋ ಒಂದು ಕನಸನ್ನ, ಸಂಕಲ್ಪ ಹಿಡ್ಕೊಂಡು ನಾನು ಆ ಕೆಲಸವನ್ನು ಮಾಡ್ತೇನೆ. ಅದಕ್ಕೆ ನನಗೆ ಯಾವಾಗಲೂ ಕೂಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ನನ್ನಲ್ಲಿ ಯಾವಾಗಲೂ ಕೂಡ ಇದೆ. ಇವತ್ತು ದಿವಸ ಅದನ್ನ ಮಾಡುವಂತ ಕೆಲಸವನ್ನ ನಾನು ಬಹಳ ಪ್ರಾಮಾಣಿಕವಾಗಿ ಮಾಡ್ತಿದ್ದೀನಿ. ಈ ಮಾತನ್ನ ಪೂಜ್ಯ ಶ್ರೀಗಳು ಹೇಳಿ ತಮ್ಮ ಆಶೀರ್ವಾದ ಕೂಡ ನಮ್ಮ ಮೇಲೆ, ನಾವೇನು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ ಆ ಸಂಕಲ್ಪಕ್ಕೆ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥಿಸಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯರ ಒಂದು ಅರ್ಥಪೂರ್ಣವಾದಂತಹ ಮಾತುಗಳನ್ನ ದಿವಸ ಕೇಳಲಿಕ್ಕೆ ನೀವು ಕೂಡ ಆಸ್ಪದ ಮಾಡಿಕೊಡುವಂತಹ ಪೂರ್ಟಂಗಿಯವರೆಲ್ಲರ ಒಂದು ಬಳಗಕ್ಕೆ ನಾನು ಅಭಿನಂದನೆ ಸಲ್ಲಿಸಿ ತಮ್ಮೆಲ್ಲರಿಗೂ ಕೂಡ ತಾಯಿ ದಾನಮ್ಮ ದೇವಿ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ನಮ್ಮೆಲ್ಲರಿಗೂ ಕೂಡ ರಕ್ಷಣೆ ಮಾಡಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಎಲ್ಲ ವಿಷಯ.